ನಾನು ನಿಮ್ಮ Venya. ಆನೇಕಲ್ಲನ್ನ ರಾಗಿ ಕಣಜ ಅಂತಾರೆ. ಬೆಂಗಳೂರಿನಲ್ಲಿ ವಿದ್ಯಾರ್ಥಿ ಭವನಿನ ದೋಸೆ ಎಷ್ಟು ಫೇಮಸ್ಸೋ, ನಮ್ಮ ಆನೇಕಲ್ಲಲ್ಲಿ ರಾಘವೇಂದ್ರ ಭವನ್ ದೋಸೆ ವರ್ಲ್ಡ್ ಫೇಮಸ್ಸು. ಎಲ್ಲರೂ ಹೇಳ್ತಾರೆ ರಾಘವೇಂದ್ರ ಭವನಲ್ಲಿ ದೋಸೆ ತುಂಬ ಚೆನ್ನಾಗಿರುತ್ತಂತ. ಅಲ್ಲಿ ದೋಸೆ ಮಾಡ್ತಿದ್ದಾರೆ, ನಾನು ಟೇಸ್ಟ್ ಮಾಡೋಕೆ ಬಂದಿದ್ದೀನಿ. ಬಂತು ಬಂತು ಬಂತು, ನನ್ನ ದೋಸೆ ಬಂತು. ಕನ್ನಡಕ ಹಾಕೊಂಡು ತಿನ್ಬೇಕಂತಾನೆ ಏನಿಲ್ಲ, ಹಾಕೊಂಡಲ್ಲೇ ಆದ್ರೂ ತಿನ್ಬೋದು. ವಾವ್, ನೋಡೋಕ್ಕೇ ಅಂತ ತುಂಬ ಚೆನ್ನಾಗಿದೆ. ಬಾಯಲ್ಲೆಲ್ಲ ನೀರು ಸುರಿತಿದೆ. ಟೇಸ್ಟ್ ಮಾಡ್ತೀನಿ ಒಂದು ಸ್ವಲ್ಪನೇ. Wow, super, wow wow wow. ಇಲ್ಲಿ ಬರೀ ದೋಸೆ ಮಾತ್ರ ಅಲ್ಲ, ಬೇರೆ ಬೇರೆ ತಿಂಡಿ ಕೂಡ ಇರುತ್ತೆ. ನಾನು ತಿಂತಿರೋದು ಬಿಸಿಬೇಳೆಬಾತ್. ಬಿಸಿಬೇಳೆಬಾತ್ ಅಂತ ಯಾಕೆ ಇದಕ್ಕೆ ಹೆಸರು ಬಂತು ಅಂದರೆ, ತಿನ್ನಬೇಕಾದ್ರೆ ಬಿಸಿ ಬಿಸಿ ಇರುತ್ತೆ, ಅದಕ್ಕೆ bisibelebath. Super, wow wow wow. ಬನ್ನಿ ರಾಘವೇಂದ್ರ ಭವನಿಗೆ, ದೋಸೆ ಟೇಸ್ಟ್ ಮಾಡಿ, ಎಂಜಾಯ್ ಮಾಡಿ. Thank you.